ಸಂತಿಗೊಂದು ಗಾಡಿಗಳು ಹೊಕ್ಕಾವ. ಇದೊಂದು ಗಂಡಸ್ ಒಂದ್ ಹೋದ್ ಹೋದ ಕಡೆನೆ ಬಂದ್ರ ಬಂದ್ ಕಡೆನೆ ಮೊನ್ನೆ ಒಂದ್ ಐದ್ನೂರ್ ರೂಪಾಯಿ ತುರುಕಿದ್ದೆ. ಒಂದ್ ಕಾಯಿಪಲ್ಯ ತರ್ಬೇಕಂದ್ರ ಹ್ಮ್ ಮನ್ಯಾಗ ಗಂಡಸರ್ ಇದೆ ಚಟ ಬಿದ್ಬಿಟ್ಟ. ತುಳು ಮಟಗ ಆಡಿದೆ, ಇಸ್ಪಾಟ ಆಡಿದೆ, ನನಗ ಜೋಡಾಗಿತ್ತಾನ ಅಂತೀನಿ. ಜೋಕ್ ಮಾರ ಚಾ ಬಂದ್ರ ಬರ್ತಾನ ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗ್ತೀನಿ. ಸಂತಿ ಟೈಮ್ ಒಂದ್ ಆಕೈತಿ. ನೋಡಿ ಎಲ್ಲ ಸಂತಿ ಹೊತ್ತಾಯ್ತು. ಗಾಡಿಗಳು ಹೋದ್ವು ಅಂದ್ರೆ ಆಯ್ತು, ಮತ್ ಕುಂದ್ರ ವಾರತನ ಸಂತಿ ಇಲ್ಲ. ಆ ಮುದುಕಿನಾರ ಕೇಳ್ತೀನಿ. ಅತ್ತಿ ಸಂತಿ ಹೊಕ್ಕೇನ್ರಿ, ಮತ್ತ ಅವ್ನ ನಿನ್ ಮಗ ಹೋದ ಹೊರ ಹೋದ ಬರ್ಲೇ ಇಲ್ಲವ.
ಓ ಹ್ಮ್.
ಅದಕ್ ಒಂದ್ ಸಾವಿರ ರೂಪಾಯಿ ಇದ್ರು ಕೊಡ್ರಿ, ಸಂತಿ ಮಾಡ್ಕೊಂಡ್ ಬರ್ತೀನಿ.
ಅಯ್ಯೋ, ನನ್ ಮೇಲೆ ಎಲ್ಲಿ ಬರ್ತಾವ ರೊಕ್ಕ? ಯಾಕೆ ಕೊಡ್ತಾ ಕೊಡ್ತಾನ ನನ್ ಕೈಯಾಗ? ಆ
ಅಲ್ರಿ ಹಿಂಗ್ ಮಾಡೋದಾದ್ರ ವಾರ ತರ ಏನ್ ತಿನ್ನೋದ್ ಹೇಳ್ರಿ? ಗಾಡಿ ಹೋದ್ರ ಮತ್ತೆ ನಡ್ಕೋತ ಹೋದಾದ್ರ ಅಷ್ಟ್ ದೂರ ದಾರಿ.
ನಾ ಏನ್ ಮಾಡ್ಲಿ? ನನ್ ಬಲ್ಲಿ ಕೊಡ್ತಾನ, ತಗೋ ಇಟ್ಕೋ ಬರ್ಲಿ ಅಂತ ಹೇಳಿ ನಾ ಈಗ
ನಿಮ್ ಸಂಸಾರ ಅಂತದೇವ, ನಿಮ್ಮ ಅಳದಿಕ್ಕಿ ಸಂಸಾರ. ನಂದೇನ್ ಬಂದಿದ್ ಬಾಳ ಚಂದ ಆಗಿಲ್ಲ ನಂದು.
ನಾ ಏನ್ ಮಾಡ್ಲಿ ಹೇಳಿ? ನನ್ ಕೈಯಾಗ ಏನದ ನನ್ಗ?
ಬಲೆ ಮಗನ್ ಹಡದ್ ಜೋಡ್ ಮಾಡಿ ನಾನ್ ಹೆಣಕ್.
ನಾ ದುಡಿತೀನಿ, ನಾ ತ ಕೊಡ್ಲಾ ನಿನಗ?
ಮತ್ತ ಲಗ್ನ ಎದಕ್ ಮಾಡ್ಬೇಕ? ಜೋಗೆ ಹಂಗ ಆಡಿರ್ತಿದ್ನಲ್ಲ.
ಆ ಮಾಡ್ಕೊತಿತ್ತಾನತ್ತ ಯಾರಾದ್ರೂ ಜೋಡ್ ಮಾಡೋದದ ಮಾಡ್ತಾರ.
ಹಾ ಬಲೆ ಜೋಡ್ ಮಾಡಿದೇವ, ನನ್ ಹೆಸರ ಮೇಲೆ ಕೂತಿದ್ದೇನೆ ನೀ.
ಹಾ ಹ್ಮ್, ನಿನ್ನ ಹೆಸರಿನ ಮೇಲೆ ಕುಂತಿದ್ದೆವು.
ಅದೇ ತಾಯಿ ಮಗನ ಜೋಡ್ ಆಗಿರಿ, ಜೀವತಿನ ಜೀರ್ ಎರ್ಯಾಕತ್ತಿರ ನೋಡ್ ಮುದಿಕೆ, ನಿನಗೂ ಬುದ್ಧಿ ಇಲ್ಲ.
ಹ್ಮ್. ಯಾಕ ನನ್ ಹೆಂಗ್ ಐತಿ ನೀನ ಬಿಡ್ತಂತ ಹೋಯ್ಬೇಕ ಹೋಗ ನಮ್ ನೇರ ಮಾಡಿ ನೋಡಲ್ಲಿ ನಮಗೆ ತಿಳಿದು
ಏನಾತ್ ಬೇವ?
ಹಾ ಬಂದ್ ನೋಡು.
ಏನಾತ್ ಬೇವ? ಏನಂತ ಏನ್ ಅನ್ನಾಕತ್ತಾಳ ಆಕಿ?
ಸತ್ತಿಗ್ ರೊಕ್ಕ ಸಾವಿರ ರೂಪಾಯಿ ನಾ ಕೊಡ್ಬೇಕ, ನಾ ಕೊಡ್ಬೇಕ.
ರೊಕ್ಕ ಏನ್ ದುಡ್ದು ಕೊಟ್ಟಾಳ ಏನ್ ನಮಗ? ಆ ಮತ್ ಗಂಡಸಾಗಿ ನಾನು ಮಾಡ್ಕೊಂಡಿನಿ, ಮತ್ ದುಡಿಬೇಕು ಅಂದ್ರ ರೊಕ್ಕ ಬರ್ತೈತಿ.
ಮತ್ತ ಗಂಡಸ್ ಎದಕ್ಕಾಗಿರಿ? ಏನ್ ದುಡಿಬೇಕು? ಹಾ ನೀ ಗಂಡಸ್ ಆಗಿಲ್ಲ ದುಡಿಯಾಕ?
ಮತ್ತ ಮನ್ನ ಗಂಡಸಾಗಿನಿ ದುಡಿತೀನಿ, ದುಡ್ದಾಗ ಕೊಡ್ತೀನಿ ಪಗಾರ.
ಮತ್ ನಾ ದುಡಿಯಾಕಿದ್ರೆ ಇಲ್ಲಿ ಬರ್ತಿದ್ದೆ, ಅಲ್ಲೇ ತವ್ರ ಮನೆ ಮಾಡ್ಕೋತಿದ್ದೆ, ಇಲ್ಲಿ ಬರ್ತಿದ್ದೆ ಹದಿನ ಗಂಟೆ ಹಾಕೊಂಡು.
ಮತ್ತೀಗ ಇಲ್ಲಾರ್ದ ಕೊಡತ್ ನಮ್ಮ ಅವ್ವ ತಿಳಾಕತ್ತಿಲ್ಲ. ನಿಮ್ ತವ್ರ ಮನೆ ತಗೊಂಡ್ ಹಾಕ ಹಾಕಿ ಕೊಡು, ಮತ್ ಕೊಡಂಗಿಲ್ಲ ಏನು?
ಒಳ್ಳೆ ಟೀ
ನಮ್ಮ ಅವ್ನ ತಿಳಾಕತ್ತಿ ಕಡಿತೈತೆ ಸಣ್ಣಗ ತಗೋರ ಕಾಲ್ ಮರ್ರಿ.
ಏನ ಯಾಕ ಸೊಕ್ಕಿ ಬಂದೇನ?
ಯಾಕ ಏನ ಸೊಕ್ ಬಂದೈತೆ ಮತ್ ನಮ್ಮ ಅವ್ಗ ಯಾಕೆ ತಿಳಾಕತ್ತಿ?
ಹಾ ಅಲ್ಲ ನಿನ್ ಸೊಕ್ಕ ಬಾಳಗ್ಯದ ಎಷ್ಟ್ ಜನ ಜೋಡ ಕೂತಿರ ನಾನು ಹಾಟೆನ ಮಗನ ನೀ ನನಗ.
ಅಲ್ಲ ಯವ್ವ, ಹಿಂಗ್ ಮಾತಾಡ್ತಾಳ ಈಕಿ ಹಲ್ಕಟ್ಟ. ಈಗ ಏನ್ ಮಾಡ್ಬೇಕು? ಸಣ್ಣ ಕಡಿಯಾಕತೈತೆ ಈಕಿದು ತಿಂತ ತಿತ್ತಾಳ ಕಮ್ಮಗ ತಿಂದ
ಹಾ
ಟೀ ನೋಡು, ಬೋರ್ಮನ
ಕಿಶಿಂದ ಕಡಿಯಾಕತೈತಿ.
ಏ ಮುದುಕಿ,
ಹಾಕೊಂಡ್ ಚಂದ ಟೀಕ ಕೊಳ ಕುಲ್ ಹಾಕೊಂಡು ಹೊಂಟ ಬಾಜಾರ್.
ಹಾ ನೀ ಏನ್ ಮಾಡ್ಯಲ್ಲ ಹರೇ ಕಾಲದಾಗ ಹಿಂಗ ಕೂತಿದ್ದೆ ನೀನು.
ಇಲ್ಲ, ನಿನ್ನಂಗ ನಲಗ್ ಮಾಡ್ಕೊತ ಅಡ್ಡಾಡಿನಿ.
ಹಾ ನೀ ನಲಗ್ ಮಾಡ್ಲೆ ನಲಗ್ ಮಾಡೇ ಇಲ್ಲ ನೀನು.
ಹೇಳಿ ಹೇಳಿ ಅರ್ತು ನಮ್ಮ ಅವ್ಗ ಹೇಳ್ತೀನಿ ತಗೊಂಡ್ ಇಡ್ಲೇನ?
ನೀನ್ ನೆಟ್ಟ ಮಾತ್ರ ಬಾರ್ ಹಲ್ಲ ಉದುರ್ಸ್ ನಿನಗ.
ಹೌದ್, ಮತ್ತ ನಮ್ಮ ಅವ್ವ ಇದನ್ ಮಾತಾಡ್ತಿಲ್ಲ ಬೋಸಡಿ.
ನಾ ಮೋಹನ ಅಪ್ಪನ ಕಳ್ಸ ಮತ್ತೆ ಬಡಿಸೇ ಬಿಡ್ತೀನಿ ಮೆತ್ತಗ.
ಏನ್ ಏನ್ ಚಟ ಹಾಕೊಳ ನಿಮ್ಮ ಅವ್ವ ನಿಮ್ಮ ಅಪ್ಪ ಮಾತಾಡ ಅವ್ರಿಗೆ ಇಲ್ಲಿ.
ಬಾಯಿಗೆ ಹಿಡ್ತ ಮಾತಾಡೋದ್ ಕಲಿ.
ಹಾ, ನೀ ನಮ್ಮ ಅವ್ಗ ಮೊದಲು ಮಾತಾಡೋದು ಕೈಲಿ ದುಃಖ ನಡ್ಸು.
ದಿಮಾಕ್ ಮಾಡ್ತಾಳ ನಮ್ಮ ಅವ್ವ, ಸಿಕ್ಕಂಗ್ ಮಾತಾಡ್ತಾಳ.
ಏ ಹೇಳ ಮುದುಕಿ, ನಮ್ಮ ಮೌನ ಅಪ್ಪನ ಕರ್ಸೋಣ ಮಾತಾಡಿದಂದ್ರ ಹಿಂಗ
ಹೌದು, ನಮ್ಮ ಅವ್ಗ ಯಾಕೆ ಮಾತಾಡ್ತಿ ಹಂಗ ಹಿಂಗ? ವ- ಈ ರೀತಿದಿಂದ ಇರು ಇರತ್ತಿದ್ರು.
ಗಂಡ ಸಾಗಿದೆ ದುಡ್ಡು ಹಾಕೋದ್ ಕಲಿ ಮೊದಲ.
ಏ ಪಗಾರ ಬಂದ್ಗಳೇ ಕೊಡ್ತಾನೆ ಲೇ, ನೀನ್ ಸಂತಿ ಮಾಡ್ಕೊಂಡ್ ಬರಾಕತ್ತ.
ಇಲ್ಲಿ ಹೆಸರು ಮೇಲೆ ಟವರ್ ಮಾಡಿದಾಗಲ್ಲ, ದುಡ್ಡು ಹಾಕ್ಬೇಕ ಗಂಡಸಾಗಿದೆ.
ಏ ದುಡ್ದು ಹಾಕ್ತಿಲ್ಲ ನೀನ್ ಮಾಡ್ಕೊಂಡಿಲ್ಲ ಲೇನ, ಹಂಗ ಮಾಡ್ಕೊಂಡಿಲ್ಲ.
ಸಾವಿರ ರೂಪಾಯಿ ಸಂತಿ ಸಾವಿರ ರೂಪಾಯಿ ಕೊಡಕ್ ಆಗೋದಿಲ್ಲ, ಮತ್ತೆ ದೊಡ್ಡ ದೊಡ್ಡ ಹೊಡಸ್ತಿ ದಿಮಾಕ್.
ಪಗಾರ ಬಂದಿಲ್ಲ, ಬಂದ್ ಬಂದ್ ಕೊಡ್ತಾನ ಈಕಿನ.
ಹಾ, ಮತ್ತೆ ವಾರ ನೀನ್ ಹೇಳ್ತಿತ್ತೇನು?
ಹಾ, ಯಾರ ಮತ್ ಪಗಾರ ಕೊಡ್ಬೇಕಿಲ್ಲ ದುಡ್ದಾವ್ ನನಗ.
ಕುಚ್ಚ ಹಾಕ್ಬೇಕಲ್ಲ ಮೂರ್ ಕೂಳ್ ನಿಮಗ. ನಿನಗ ಈ ಮುದೋಡಿಗೆ ಜೋಡಾಗಿರಲ್ಲ ನಾ ಗಣಪ.
ಏ ನಮ್ಮ ಅವ್ಗ ಏನ್ರ ಅಂದ್ರೆ ಉಳ್ಯಾಕ್ ಹೋದಿತ್ತ ನೀನ ಹೇಳ್ತ ನೀನ.
ಎಷ್ಟು ದಿನಾರ ಜೋಡಾಗಿದ್ ನನ್ನ ಹಾಟ್ಯ ನನಗ ಒಯ್ದು.
ಯಾಕಪ್ಪ ಯಾಕ ಜಗಳ ಹಾಕತ್ರಿ ಅವ?
ಅಲ್ ಶಿವ, ಇವತ್ತ ಸಂತೆ ಅದ.
ಹಾ ಹಾ ಹಾ
ಹಾ, ಆಗೋದ ವಾರಕ್ಕೊಮ್ಮೆ ಸಂತೆ ಹಾಕದಿಲ್ಲಿ. ಹಾ, ಸಂತೆ ಹೋಗ್ಬೇಕಾದ್ರ ಸಾವಿರ ರೂಪಾಯಿ ಕೊಡೋದು, ಏಕೇಕ ಸಾವಿರ ರೂಪಾಯಿ ಕೊಡಲ್ಲ. ಮೂರ್ ಕೂಳ್ ಎಲ್ಲಿ ಕುಚ್ಚ ಹಾಕ್ಬೇಕು ಹೇಳಿ ಇವ್ರ ಇಬ್ರಿಗೆ.
ನೀನು ಪಗಾರ ಬಂದ್ರ ತಂದ್ ಕೊಡ್ಬೇಕಿಲ್ಲ ಯಪ್ಪ.
ಆಕಿಗೆ ಹುಳ ಕಡ್ಯಾಕತ್ತ ಹುಳ ನಮ್ಮ ಅವ್ಗ ಚಿಕ್ಕಂಗ್ ಮಾತಾಡಕತ್ತಾಳ. ಪಗಾರ ಕೊಡ್ಬೇಕ ಬ್ಯಾಡಕ ಹೇಳ ನೋಡುನು.
ಅಲ್ಲ ಯಪ್ಪ, ಇವತ್ತ ಪಗಾರ ಕೊಟ್ರ ವಾರ್ತನ ಸಂತಿ ಮತ್ತ.
ಮತ್ ಈಗ ಅವ್ರು ಕೊಡೋದಿನ ಐದ್ ಮಿನಿಟ್ ಬ್ಯಾಂಕಿನ ತಂದ್ ಕೊಡ್ತೀನತ್ತಾರು. ನಮ್ಮ ಅವ್ಗ ತೀಯಾಕ್ ಹೋಗ್ತಾಳೆ ಈಕಿ ಕೂತ್ ಕಿಸಿನ್ ತಿಂದು ಗಮಸಿಗೆ ಬಂದಾಳ ಈಕಿ.
ಅಲ್ಲ, ಆಕಿ ತೀದ್ ನೀನ್
ಹಾ
ಹಾ, ಅದಕ್ಕ ತಗೊಂಡಿನಿ.
ನೋಡಿ ಏನ?
ಹೌದು.
ಆ ಆಕಿ ತೀದ್ ನೀನ್ ನೋಡಿ.
ಹಾ, ಮತ್ ತೀದ್ ನೋಡಿ ಅಂದ್ರೆ ಹೆಂಗ್ ಮಾತಾಡ್ತಾಳ ನಮ್ಮ ಅವ್ಗ
ಅಲ್ ಶಿವ, ಈ ಮುದೋಡಿ ವಯಸ್ಸಾಗ್ಯದ, ಆಕಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ.
ನೋಡು.
ಆ ಮತ್ತ ಗಂಡ ಸತ್ತು ಎರಡ್ ಸಾವಿರ ರೂಪಾಯಿ ಬರ್ತಾವ ಅಂತ ಎಲ್ಲ ಬರ್ತಾವ. ಇಟ್ಕೊಂಡ್ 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 ಮುಚ್ಚಿಟ್ಕೊಂಡ್ ಕುಂದಿರ್ತಾಳ. ಕಂಬಿದ್ದಾರ ಕೊಟ್ಟು ಸಂಸಾರ ನಡ್ಸ್ಬೇಕು ಇಲ್ಲಿಗೆ.
ಅಲ್ಲ, ಶಾಂತಿ ಇರ್ಲಿಕ್ಕೆ ಒಂದಿಟ್ ಕೊಡ್ಬೇಕಿಲ್ಲ, ಮಗಂದಾರ ಮುಚ್ಕೋಬೇಕಿಲ್ಲ. ಗಂಡ ಹೆಂಡತಿ ಜಗಳ ಹಚ್ಚಿ ನೋಡ್ತೀಯ ನೀನು?
ಎಲ್ಲಿ ಕೊಡೋಣ ಅಯ್ಯೋ, ಎಲ್ಲ ಹೊಸ ಕೊಟ್ಟು ಖಾಲಿನ ಕುಂತೇನೆ ಅದೇ ನನ್ ಬೈಲಿ ಕೊಡಾಕ.
ಅಲ್ಲ ಮತ್ ನೋಡ, ನಾ ಇರ್ಲಾರ್ದ ಹೇಳ್ತಾ ಆಕಿ ನಿನ್ ಸೊಸಿ.
ಪೆಂಡಿ ಒಂದ್ ರೂಪಾಯಿ ಮುರ್ಸಲ್ಲ, ಒಂದ್ ಒಂದ್ ರೂಪಾಯಿ ಅಂಗಡಿ ಏನ ತರ್ಸಿದ್ಲ ಅಂದ್ರ ಅಂತ ಇಂತ ಅಂಗಡಿ ಇಂತ ತರ್ಸಿ ನೋಡಪ್ಪ ಅಂತ ಹೇಳಿ ಒಂದ್ ರೂಪಾಯಿ ಇಸ್ಕೊಂದ್ಲ. ಮತ್ತ ತಾ ತಾನ್ ರೊಕ್ಕ ಏನ್ ಮಾಡ್ತಾವ ಐಕಿ? ಹಾ,
ಯಾಕ ನೀನ ಹೇಳು, ಒಂಜರ ಅನು ತನು ಐತಿಲ್ಲ ಮುದುಕಿಗೆ. ಮುದೋಡಿ ಮುದೋಡಿ ಅತ್ತಾಳ ಈಕಿ. ನಿಮ್ ಮಕ್ಕಳಿಗೆ ಬುದ್ಧಿಯಾರ ಕಲ್ಸಿ ಅಲ್ವಾ ನಿನ್ ಮಗಳಿಗೆ? ಏನ್ ಹಿಂಗ ಕಲ್ಸಿ?
ಏ ಯಪ್ಪ, ಆಕಿ ಏನ್ ಮಾತಾಡ್ತಾಳ ಮತ್ತ?
ಹಾ,
ಈಕಿ ಕೊಟ್ರ ನಿನ್ನೆ ನೋಡ್ಬೇಕು, ಸಸಿನೂ ನೋಡ್ಬೇಕು. ಈ ಕಡೆ ಮಗನ ಕಡೆ ಆಕೆ ಸಸಿನ ಹೋಗಿದ್ದು, ಸಸಿ ಕಡೆ ಮಗನ ಹೋಗಿದ್ದಂದ್ರ ಸೊಸರ ಅಕ್ಕನು. ಮತ್ತ ನಾಲ್ಕು ಐದ್ ಸಾವಿರ ರೂಪಾಯಿ ಪಗಾರ ಬರ್ತೈತಿ.
ಆಕಿಗೆ ಮಾತಾಡೋದೊಂದು ಪದ್ಧತಿ ಕಲ್ಸವ್ವ.
ಒಂದ್ ಸಾವಿರ ರೂಪಾಯಿ ಪಗಾರ ಒಂದ್ ಸಾವಿರ ರೂಪಾಯಿ ಪಗಾರ ಕೊಟ್ಲ ಅಂದ್ರ ಮತ್ ಶಾಂತಿ ನಡಿದ್ರ ವಾರ್ತದ ಏನ್ ಹೆಚ್ಚಿತ್ತ ಇದ್ರ ಕೊಟ್ಟೈತಿ.
ಆ ಗೌಡನ್ ತೆಕ ಭೀಮನ್ ಗೌಡನ್ ತೆಕ ಹೋಗಿನಿ ನಾಲ್ಕು ದಿನ ಪಗಾರ ಬರ್ದೈತವ, ಬಂದಿಂದ ಕೊಡ್ತಾನ.
ಮತ್ ಸಮಾಧಾನ ಹೇಳಬೇಕಾಕ.
ಈ ಸಂತಿ ಏನ್ ಮಾಡ್ಬೇಕು? ನೀ ನೀ ಅದು ತಂದ್ ಕೊಡ್ತಾನ, ಸಂತಿ ಏನ್ ಮಾಡ್ಬೇಕು ವಾರತನ? ಮತ್ ನಾಳೆ ಸಂತಿ ಅದು ಸಿಗಾಕ ನಿನಗ
ಮತ್ತ ಈಗ
ಯಪ್ಪ,
ಮತ್ ಈಗ ಅವ್ರ್ ಕೊಡ್ತಾನ ಬೇಕಲ್ಲ ಬೇಕ
ಯೋಚ್ಗ.
ನೀನು ಸಮಾಧಾನ ಮಾಡ್ಕೋ. ಯಾಕಂದ್ರ ಮತ್ತ ಒಮ್ಮೆ ಟ್ರಂಗ್ ಅಂದ್ರ ಆಗೋದಿಲ್ಲ. ಈಗ ಅವ್ರಿಗೆ ಹೇಳಕತ್ತೀನಿ ನಾನು. ಹಾ, ಸಮಾಧಾನ ಮಾಡ್ಕೋ. ಮುದುಕಿ ಹೇಳ್ಕೇಶ ಮುದುಕಿ ಬಲ್ಲಿ ಹಾ
ಮತ್ತ ಇವ್ರಿಬ್ರಿಗೆ ಕಮ್ ಕಮ್ಮನ್ ಹೇಳ್ಬೇಕು. ಏನ್ರ ಒಂದ್ ಟಮಾಟಿ ಸಾರು ಕುಚ್ಚಿಟ್ಟು ತಿನ್ನಂಗಿಲ್ಲ ಇವ್ರಿಗೆ. ಬಿಸಿ ಬಿಸಿ ಚಪಾತಿನೇ ಕೇಳ್ತಾರ, ಚಿಕನ್ ಬೇಕತ್ತ, ಮೀನದ ಫ್ರೈನೇ ಬೇಕತ್ತ. ಏನ್ ಮಾಡ್ತಾರ ಹೇಳ್ತಿರ್ತಾರ, ಏನ್ ಮಾಡಿ ಹಾಕ್ಲಿ ಇವ್ರಿಗೆ ನಾ?
ಕೊಡ್ತಾನ ಅವ್ರ ಭೀಮನ್ಗೌಡ ಕೊಟ್ಟಿಲ್ಲ ಪಗಾರ.
ಈಗ ಬಾಯಾಗ ಹಲ್ಲಿಲ್ಲ, ನನ್ನ ಬಿಸಿ ಮೆತ್ತನ್ ರೊಟ್ಟಿ ಮಾಡು, ಮೆತ್ತಂದು ಪಲ್ಯ ತಾಯ್ಸ್ಕೊಡ ಅಂತ ಎಲ್ಲಿ ತಾಯ್ಸ್ಕೊಡ್ಲಾನು?
ಅಲ್ವೇ, ನಾ ಎದಕ್ ಮಾಡ್ಕೊಂಡಿನಿ? ನಮ್ಮ ಅವ್ನ ಸಂಬಂಧ ಆಕಿನ್ ಮಾಡ್ಕೊಂಡಿನಿ. ಆಕಿ ಬಿಸಿ ಬಿಸಿ ರೊಟ್ಟಿ ಆಕಿ ಏನ್ ಬೇಡ್ತಾಳ ಅದನ್ನೆಲ್ಲ ಮಾಡ್ಕೊಡ್ಬೇಕು. ದುಡ್ಯಾವ ನಾ ಅದನ್ನ ಪಗಾರ ತಂದ್ ನಾ ಕೊಡ್ತೀನಿ ಬೋಸಡಿ ಕೈಯಾಗ.
ಹಾ,
ಈಕಿಗ್ ಸೊಕ್ಕ ಬಂದೈತಿ, ಅದಕ್ಕ ಹಿಂಗ್ ಬಿಡಾಕ್ ಕಡ್ತ ಅದಕ್ಕ ಇಳಿಸ ಬಿಡ್ತಾನ ಒಂದ
ಅದ ಹಿಂಗ್ ಹಡಿಸ್ತಾಂಗ ತಂದ್ ಹಾಕಾಕಿರ್ಬೇಕು.
ಏಪ್ಪ ಹಂಗಲ್ಲ, ನೀನು ತಂದ್ ಕೊಡಲೆಕ್ಕ.
ಆಗುದಾಗಲಿ. ಹೌದು.
ನೀನು ಸರಿಯಾಗಿ ರೊಕ್ಕ ದುಡ್ದ್ ಕೇಸ್ ಹಾಕಿಲ್ತ ಪಗಾರ ಕೊಟ್ರಾಕಿ ಸಂತಿ ಮಾಡ್ಕೊಂಡ್ ಬರ್ತಾಳ. ನೀನು ಸ ಇವತ್ ಬಂದಿಲ್ಲ ನಾಳೆ ಬಂದಿಲ್ಲ ಅಂತ ಕೇಶ ಪಗಾರ ಕೊಟ್ಟಿಲ್ಲ ಅಂದ್ರ ಮತ್ತೆ ಆಕಿ ಸಂತಿ ಎಲ್ಲಿ ಮಾಡ್ಬೇಕು? ಮತ್ ನೀವರ ಚಲೋ ಚಲೋ ಬೇಡ್ತಿರತ್ತ, ಮತ್ ಅಕ್ಕಿಯರ ಎಲ್ಲಿ ತಂದ್ ಹಾಕ್ಬೇಕು? ನೀನು ನಾಲ್ಕೈದು ಸಾವಿರ ರೂಪಾಯಿ ಪಗಾರ ಬಂದ್ರ ಸಾವಿರ ರೂಪಾಯಿ ಕೊಟ್ರಿ ಏನಾಕೈತಿ ನಿನಗ?
ಎಲ್ಲಿ ಇರ್ಕೊಂಡೆ ನಿನ್ನ ಏನಿಲ್ಲ ಎಲ್ಲ ಹಂಗೆ ಬರ್ತಾರ ನನಗ ಎಲ್ಲ ಹೊಸ ತಮ್ಮ ಹೆಸರನ್ನ ಮಾಡ್ಕೊಂಡ
ಹಾ, ತಿಂಗಳ ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಹಂಗ ಕುಂದಿರ್ತಾಳ.
ಮನ್ಯಾಗ ಕೂತ್ ಕೇಸ್ ಗಂಡ ಹೆಂಡತಿ ಜಗಳ ಹಚ್ತೀರಿ, ನೀ ಯಾ ತಾಯಿ ಅದಿ?
ನೋಡ ನಾನೇ ಜಗಳ ಹಚ್ತೀನಂತ.
ಹ್ಮ್.
ಹಾ, ಮತ್ತೆ ನೀನ ಜಗಳ ಹಚ್ಚಿದಾಗ ಸಾವಿರ ರೂಪಾಯಿ ಕೊಟ್ಟು ಜಗಳ ಬರ್ತತನ?
ಹಾ,
ಹಾ, ಅಂತ ಮಗ ಹಾಡಿದ ಜೋ ಜೋಡ್ ಮಾಡಿ ನನಗ.
ಜೋಡ್ ಮಾಡೇನಿ ಎಲ್ಲ ದುಡ್ಡು ಅಂತ ಜೋಡ್ ಮಾಡಿ.
ಮೊದಲು ತಿಳಿದಿಲ್ಲ ಮಾಡ್ಕೊಳಕ್ ಈಕಿಗೆ ಅದನ್ನೆಲ್ಲ ಮಾತಾಡ್ತಾಳ.
ಹಾ, ನೀ ಜೋಕ್ ಮಾಡಿ ಹಂಗ ನನ್ಗೆ
ಏ ಅಪ್ಪ,
ಹಾ
ಗೊತ್ತಿದ್ದಿಲ್ಲ ನನಗ.
ಏ ತಂಗಿ, ನೀ ಸುಮ್ಮಿರು. ನಿನಗ ಹೆಣ ಯಾರು ಕೊಡ್ತಿದ್ದಿಲ್ಲ, ನಾ ಕೊಟ್ಟು ಪಾಸಿ ಬಿದ್ದೇವಿ.
ಹಾ,
ಹೌದು, ನನಗೇನು ವರನ ಇದ್ದಿದ್ದಿಲ್ಲ ನೋಡಿ, ಹೆಣ್ ಯಾರು ಕೊಡ್ತಿದ್ದಿಲ್ಲ ಅಂತ ಏನ್ ಯಾರು ಹೇಳ್ತಿದ್ದೆ ನೀ?
ಏನ್ ಯಾಕ ಲೆಕ್ಕ ಕೇಳ್ಕೇಸಿ? ನೀ ಹೊರ ಇದ್ರೆ ಏನ್ ಮಾಡ್ತೀವಿ? ತಮ್ಮ ದುಡ್ದು ಕ್ಯಾಶ್ ಪಗಾರ ತಂದ್ ಹಾಕ್ಲಿಕ್ಕಂದ್ರ ಹೊರ ತಗೊಂಡ್ ಏನ್ ಸುಡ್ಗಾಡ್ ಮಾಡ್ಬೇಕು?
ಹಾ ಮತ್ತ ಅಲ್ಲ ನಮ್ ಭೀಮನಗೌಡ ಅಂತ ದುಡ್ದು ಬಂದಿನಿ, ನಾಲ್ಕೈದು ದಿನ ಪಗಾರ ಕೊಟ್ಟಿಲ್ಲ, ಬ್ಯಾಂಕ್ ಬ್ಯಾಂಕಿಗೆ ಹೋಗಿ ಬರ್ತಾನ, ಬಂದ್ ಪಗಾರ ಕೊಡ್ತಾನ ಕೊಡ್ತಾನ ಅಂತ ಹೇಳಾಕತ್ತೀನಿ. ಇಲ್ಲ ಅಂತ ನಮ್ಮ ಅವ್ಗ ತಿಳಿದು ಮುದೋಡಿ ಅನ್ನೋದು ಇದನ್ನ ಕಲ್ಸಿ ಪದ್ಧತಿ ನಿನ್
ಏ- ಏನ್ ಮಾಡ್ತಾನ ಗೊತ್ತಿಲ್ಲ, ದುಡ್ದಿರ್ತಾನಲ್ಲ, ಇನ್ನ ದುಡಿಕಿದ್ದ ಮೊದಲ ಅಡ್ವಾನ್ಸ್ ಇಸ್ಕೊಂಡ್ ಕಿಸಿಂದ ಇಸ್ಪಟ್ ಆಡಕ್ ಹೋಗ್ತಾನ ಇವ.
ಹಾ,
ನೋಡಲಿ ಈಗ
ಹಾ,
ಮತ್ತ ನೀವ್ ಇಂತ ಎಲ್ಲಾ ಮಾಡ್ತೀರಿ, ಮತ್ತ ಆಕಿ ಏನ್ ಮಾಡ್ಬೇಕು?
ಹೇಳ್ತಾನ ನನಗ.
ಮನಿ ಸಂಸಾರ ಹೆಂಗ್ ಸಾಕ್ಬೇಕು?
ಅದೆಲ್ಲ ನೋಡ್ತೀರ ನೀವು?
ನಾನು ನಾ ದುಡಿಯ ಮಾಡಿ ಅಕ್ಕಿಗೆ ಏನ್ ಕಮ್ಮಿ ಬಿದ್ದೈತಿ ಅಟ್ಟ ಕೇಳೋಣ ಹೇಳ್ತಾನ ಅಕ್ಕಿಗೆ.
ಎತ್ತಿಂದ ಬರ್ತಾವ ಇದು ಕಿರಿಕಿರಿ.
ಹಾ
ತಾಮ್ರ ಅಂತಾಮ್ರ ತವ್ರ ಮನಿಗೆ ಹೆಣ್ಣ ಜಗತ್ತ ಮ್ಯಾಗ ಯಾರು ಕೊಡ್ಬಾರ್ದು ನೋಡು, ಕೊಟ್ಟು ಹುಚ್ಚುಮಾರಿಗೆ ಆಗ್ಬಿಟ್ಟ ನೋಡ.
ಯವ್ವ, ನೀನ್ ಮಾರಿ ನೋಡಿ ಮಾಡ್ಕೊಂಡು ನಾನು ಏನ್ ಏನ್ ತೂದಾಗೈತಿ ಯವ್ವ, ನಮ್ಮ ಅವ್ವ ಸಂಕಟ ಅಂತ ಗೊತ್ತಲ್ಲ.
ಯಾ ಯಾಕ ನನ್ ಮಗಳು ಅಡ್ಗಿ ಮಾಡಿ ಹಾಕಂಗಿಲ್ಲ ನಿನಗ?
ನಾ ಮತ್ತೆ ಮಾತಾಡೋ ಪದ್ಧತಿ ಗೊತ್ತಿಲ್ಲ ಆಕಿಗೆ.
ಹ?
ನೋಡಿ ಹೆಂಗ್ ಮಾತಾಡ್ತಾಳ ನೋಡು.
ಫೋನ್ ತಾ, ಫೋನ್ ತಾಯಿ, ನಮ್ಮ ಫೋನ್ ಹಚ್ಚಿ
ಫೋನ್ ಫೋನ್ ಹಚ್ಚಿ ಏ
ಹ.
ನಮ್ಮ ಅವನ ಕರ್ಸ್ ನೋಡು.
ಹಚ್ಚ ಹಚ್ಚ ಏನ್ ನಿಮ್ಮ ಅವ್ಗ ಏನ್ ಮಾಡ್ತಾಳ ಮಾಡ್ ನಿಮ್ಮ ಅವ್ವ.
ಇಲ್ಲಿ ಬಿಡ ತಂಗಿ, ಈಗ ಅಕ್ಕಗ್ ಫೋನ್ ಹಚ್ಬೇಡ, ನಾನ
ಇಲ್ಲ, ಹಂಗಾದ್ರ
ಕಳ್ಸೇ
ಹೇಳಾಕತ್ತೀನಿ.
ಬಗೆಹರ ಇಲ್ಲ, ಹಂಗಾದ್ರ ಮಾತಾ ಕೇಳಲ್ಲ ಇವ.
ಬಿಡ್ತಾನ ಆಗೋದಾಗಿರೋ ಇವತ್ತ.
ಅಲ್ಲ ತಂಗಿ, ನಾ ಹೇಳಾಕತ್ತೀನಿ. ಈ ನನ್ ತಾಯಿ ನಿಮ್ ತಾಯಿ ಚಿಗೋ ಬಂದಿದ್ಲ ಕೇಶ್ ಮತ್ತ ಅಕ್ಕಿನೂ ಇಟ್ಟು ಇದು ಮಾಡ್ತಾಳ.
ಏ ಬಿಡವ, ಹಚ್ಚಿರಿ ಹಚ್ಚಿರಿ ಹಚ್ಚ ಹಚ್ಚ ಫೋನ್ ಹಚ್ಚ ನಿಮ್ಮ ಅವ್ಗ ಹಚ್ಚ ಕರ್ಸ್ ನಿಮ್ಮ ಅವ್ವ ನಿಮ್ಮ ಅಪ್ಪನ ಕಳ್ಸಿ ಬಿಡ್ತೀನಿ ಇವತ್ತ.
ಹ ಹ ಅವ್ವ, ಏನ್ ಬೇಕಾದ್ ಮಾಡ್ಯಾವ.
ಹೌದು, ಬಾಳ ಇಕ್ಕಿದ ಕುರ್ಕುರಿ ಆಗಿದ್ದೇವ.
ನೀನು ಹೇಳಿದ್ರ ಕೇಳಂಗ್ಲ, ನೀನು ನೀನು ಹೇಳಿದ್ರ ಕೇಳಂಗ್ಲ. ಅವನು ಹಂಗ್ ಮಾಡ್ತಾನ, ಈಕಿಯರ ಅವು ಹಿಂಗ್ ಮಾಡ್ಕೊತ ಕುಂದಿರ್ತಾಳ. ಏನ್ ಬೇಕಾದಮ್ಮ, ನಾ ಏನು ಹೇಳುದಿಲ್ಲ,
ಹಾ
ಹಲೋ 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 ಹಲೋ, ಇಂದ್ರ ಹಾಟ್ಯಾರ ಜೋಡಿ ಜಗಳ ತಕೊಂಡ್ ನಾನು ಬಾ ಸೀದಾ ಈಗ
ಹೋಗ್ಬಿಡ್ತಾನ. ಹ.
ನೋಡು ನೋಡ್ ಹಂಗ ನೀನ ಹೇಳಕ್ಕ
ಸದ್ದ. ಹಾ, ನೀ ಸೀದಾ ಜಲ್ದಿ ಬಾ, ಇರ್ಲಿಕ್ಕಂದ್ರ ಮತ್ ನಾನ ಬ್ಯಾಗ್ ತುಂಬ್ಕೊಂಡ್ ಬಂದ್ ಬಿಡ್ತೀನಿ ನೋಡು. ಹಾ, ಇಬ್ರು ಹೊಡಿದು ಬಡಿದು ಮಾಡಾಕತ್ತಾರ ನನಗ. ನನ್ನಂದ್ರ ಮುದಿ ಕೊಟ್ಟ ಸೇರಂಗೇ ಇಲ್ಲ.
ಅಯ್ಯ ತಂಗಿ, ಇಟ್ಟ
ಬರೇ ಸಂತಿಗೆ ಒಂದ್ ಸಾವಿರ ರೂಪಾಯಿ ಕೇಳಿದ್ರ ಬಡಿಗೆ ಹೊಡ್ಯಾಕ್ ಬರ್ತಾರ.
ಇಟ್ಟ ಮಾತಿಗೆ ಹೇಳ್ತೀಯಲ್ಲ ತಂಗಿ, ನೀ ಅಂತ ಕೇವ ನಿಂದು. ಅಯ್ಯ
ಬುಗುಲಿದು ಹುಳ ಹುಳ ಅದಾವ ಆಕಿಗೆ ಅವ್ರ ಅವ್ನ ಕರ್ದಲೆ.
ಅಲ್ಲವ ಇದು ಲ್ಯಾಕ.
ಹ್ಮ್ ನೋಡೋಣ
ಹಾ.
ಜಲ್ದಿರೇ ಬಾ ನೀ ಸೀದಾ ಈಗ, ಇರ್ಲಿಕ್ಕ ಬ್ಯಾಗ್ ತುಂಬ್ಕೊಂಡ್ ಬಂದ್ ಬಿಡ್ತೀನಿ ನೋಡು.
ಅವ್ರ ಅವ್ವ ಬಂದೇನು ಕೂಡಿ ಹಾಕ್ತಾಳ
ಅಲ್ಲಲ್ಲೇ ಹುಡುಗಿ ಗಂಡ ಮನಿ ನಡಿ ಲಕ್ಷಣ ಇದು ಹಿಂಗ್ ತವ್ರ ಮನಿಗ್ ಫೋನ್ ಹಚ್ಚಿದ್ರ
ಮುದುಕಿ ಏನ್ರ ಏನ್ರ ಜಗಳ ಹಚ್ತಾವ. ತಿಂಗಳ ನಾಲ್ಕು ಸಾವಿರ ರೂಪಾಯಿ ಬರ್ತಾವ, ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ರ ಜಗಳ ಹತ್ತಿದ್ರ ಮನ್ಯಾಗ ಬೆಂಕಿ ಹಚ್ಚಿ ಕೂತ್ ನೋಡ್ತಾವ. ಅವ ಬಡಿಗೆ ತೂತು ಆಡ್ಯಾಕ ಬರ್ತಾನ ಆಟೆ ವಯಸ್ಸು.
ಹಾ, ನೀ ದುಡ್ದಿದ್ ಪಗಾರ ಏನೈತಿ ಬಾಬು? ನೀ ಕೊಡು, ನೀ ತಿನ್ನಂಗಿಲ್ಲನ?
ಮಾಡ್ಕೊಂತೀನಿ ಹೆಂಗಸರ.
ಹಾ ನೋಡ್ದೆ ಹ್ಯಾಂಗ್ ಮಾಡ್ತಾಳ
ಹ್ಮ್ ತವ್ರ ಮನಿಗ್ ಫೋನ್ ಹಚ್ಚಿ ಹೇಳ್ತತಿ.
ಹೇಳ ಬಿಡು.
ಸೀದಾ ಜಲ್ದಿರೇ ಬಾನಿ.
ಹ್ಮ್
ಎಲ್ಲಿ ಹ್ಮ್
ಬರ್ಲಿ ಬರ್ಲಿ ನಿಮ್ಮ ಅವ್ವ ಬರ್ಲಿ, ಕರ್ಸ್ ನಿಮ್ಮ ಅವನ.
ಬರ್ಲಿ ಅಂದ್ರ ಆಟೆ ನೀನು ಹೆಂಗ ನಮ್ಮ ಮೊಣಕಾಲ ಮಾಡ್ತೀನಿ.
ಹ್ಮ್ ನೋಡು ನೋಡ ನೋಡಕ್ಕ ಅಡ್ಡ ನೋಡು.
ಯಾ ಹೆಂಗ್ಸ್ ಬಿಡಪ್ಪ, ಗಂಡ ಮೀರದ ಹೆಂಗ್ಸ ಮಾತಾಡ್ತತಿ ಹಂಗ ನೋಡು.
ಹಾ
ಸುಮ್ ತನ್ ಕಡೆ ಆಗಿ ನಾ ಇರ್ಲಿ ಅಂದ್ಗಳನ ಆಟೆ ಚಿಟ್ಟೆ ಅಂತ ನಾನ್ ಇದ್ರಿಗೆ ಮಾತಾಡ್ತಿದಿ.
ನೋಡುವ ನೀನ ಹೇಳ.
ನೀವ್ ಮಾತಾಡ್ತೀರಿ, ನಿಮ್ ಮನೆಗ್ ಹೋಕ್ಕಿರಿ, ನಮ್ಮ ಮನ್ಯಾಗ ಗೊತ್ತಾಕಲ್ಲ ನಿನಗ
ಏಯ್ ಹೆಂಗಸರಾಗಿ ತೆಗ್ಗಿ ಬಗ್ಗಿ ನಡಿಬೇಕು. ಹಾ
ನಮ್ಮ ಅವನು ನಂದು ಒಟ್ಟ ಕಿಮ್ಮತ್ತ ಇಲ್ಲ ಹೋಗಿಗೆ.
ಗೊತ್ತದಲ್ಲ?
ಜಿಟ್ಟೆ ಹಾಟೆ ಅಂತ ಮಾತಾಡಿದ್ರ ಒದ್ರ ಒದ್ದು ಒದಿತ್ಲಾರ ಏನ್ ಮಾಡ್ತಾರ ಅವ್ರ ನಿನಗ? ಹಾ ಏನ್ ಬಂದೈತಿ ನಿನ್ ಕುತ್ತಿಗೆ ತಂದ್ ಹಾಕಂಗಿಲ್ಲನ?
ನನಗ ಕುತ್ತಿಗೆಗೆ ಬಂದದ. ನಮ್ಮ ಮನೆ ಸಂಸಾರ ನಿನಗೇನು ಗೊತ್ತಾಕಲ್ಲ. ನುಂಗಿ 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 ಸಾಕಾಗ್ಯದ ಚಲಮ್ಮ.
ಅಯ್ಯ ನುಂಗ್ಬೇಕು. ಎದಕ್ಕ ತಾಳಿ ಎದಕ್ ಕಟ್ಟಿರ್ತಾರ? ತಾಳ್ಕೊಂಡ್ ಹೋಗತ್ ಕಟ್ಟಿರ್ತಾರ. ನಿನ್ನಂಗನ ಹಿಂಗ್ ಅಳುದು ಕರೆದು ತಾರು ನೀ ಫೋನ್ ಹಚ್ಚಿ ಕರ್ಸೋದು ಮಾಡ್ತಾರ ಯಾರ ಲೋಕದ ಮೇಲೆ?
ಎಟ್ಟತ್ತ ಹಾಕೊಂಡ್ ಹೋಗ್ಬೇಕು.
ಎಟ್
ಒಂದಿನ ಚಂದ, ಎರಡ್ ದಿನ ಚಂದ. ನಿನ್ ನಾನು ಇದೇ ಈ ನಮ್ನ ಮಾಡ್ತಾನೆ ನನಗ.
ಎಷ್ಟ್ ತಾಳ್ತಿದಿ ಅಟ್ಟ ಬಾಳ್ತಿದಿ. ನೀನು ಹಂಗ್ ಮಾಡಕ್ ಹೋಗ್ಬೇಡಪ್ಪ. ಚಂದ ಕಾಣಂಗ್ಲ ದುಡ್ಡು ಪಗಾರ ತಂದ್ ಕೊಡು, ವಾರ ವಾರ ಶಾಂತಿ ಪಾಂತಿ ನಡಿಬೇಕು. ಇಲ್ಲದ ಬೇಡಿದ್ರ ಅಂದ್ರ ಅಕ್ಕಿ ಎಲ್ಲಿಂದ ತಂದ್ ಹಾಕ್ಬೇಕು? ಹಾ
ಆಕಿ ದುಡ್ದದ ಪಗಾರ ಹಂಗ ಇಟ್ಕೋತಾಳ ಬೇ, ಕೊಡುದ್ರಾಗ ಸಂತಿಗೆ ನನ್ನ ಕಡೆ ಬಿಸ್ತಾಳ.
ಅಲ್ಲ, ಆಕಿ ದುಡ್ಡು ಪಗಾರ ಇಟ್ಕೊಂಡ್ರ ಯಾರಿಗ್ ಕೊಡ್ತಾಳ? ನಿಮ್ ಮನಿಗೆ ಅಲ್ಲ ಅದು.
ಇಲ್ಲ ಅವ್ರ ಅವ್ರ ಕರ್ಸನತ್ತಾಳ, ಕರ್ಸಲಿ ಹೇಳ. ಏನ್ ಒಂದ್ರಾಗ ಎರಡು ಮಾಡ್ಕೊಂಡು ಹೋಗ್ಲಿಕ್ಕೆ.
ನೀ ಹೆಚ್ಚಿ ಮಾತಾಡ ಆಟೆ ಬರ್ತಾಳೆ.
ಹಾ ನೋಡ್ ಆಟ ನೋಡಕ್ಕ, ನೀನ ಹೇಳ ನೋಡುನು.
ಈಗ ಅವು ಬಂದಿನ ಹೇಳಕತ್ತಿನ ಮುಂದೆ.
ಅನ್ಬಾರ್ದಪ್ಪ,
ಆಟ ಕುಡ್ಸಾರತ್ತ ಹಿಂಗ್ ಗಂಡಗಳಿಗೆ
ಅನ್ಬಾರ್ದ ತಂಗಿ, ಹಂಗೆಲ್ಲ ಮಾತಾಡ್ಬಾರ್ದ ತಂಗಿ.
ಹಾ ನಮ್ಮ ಅವ್ಗ ಬೇಕಾದಂಗ ಮಾತಾಡ್ತಾಳ.
ಹಾ
ಮನ್ಯಾಂದ ಐತೆ ಮಾಡ್ಕೊಂಡಿನಿ, ನೀ ಹೇಳ್ತೀನಿ ಪಾಳೆ ಬಂದೈತಿ ನನಗ.
ಏನ ಮಾಡ್ದ ಹಿಂಗ್ ತಿದ್ಕೋತ ನಿತ್ರ ಏನ್ ಸೊಸರಕ ಏನ್?
ಅವನ ಬಾಯಾಗ ನನ್ ಜಿಟ್ಟಿ ಯಾಕ ಜಗಳ ತಕ್ಕೊಂದಾನಂತ ಎದ್ರ ಸಲಿಂದ ತಕ್ಕೊಂದಾನ. ನಾನ ತಾಮ್ ತಾಮ್ ಅಂತ ತವ್ರ ಮನಿ ಅಂತ ಹೇಳಿ ಕೊಟ್ಟಿನಿ. ದಿನ ಬರೀ ಜಗಳನೇ ಮಾಡ್ತಾನಂತ ಹಾಟೆ ಯಾಕನ ಎದ್ರ ಸಲಿಂದ ಮಾಡ್ತಾನ ನೋಡ್ತೀನಿ ಅವ್ನು. ಒಂದ್ ಜರ ಬೇಸಾಗ ಜಾಡ್ಸೆ ಹೊಕ್ಕಿನ ಅವ್ನು.
ಅವು ಬರ್ಲಿ, ನಿನ್ನ ಮಾಡಿಸ್ತೀನಿ.
ಏ ತಂಗಿ ಹಂಗ್ ಮಾಡ್ಬೇಡ ತಂಗಿ, ಹೇಳ್ತಾನ ಕೇಳು ಬಿಡು.
ಹ್ಮ್ ಅದೇನು
ಅಯ್ಯಯ್ಯವ್ವ ಬಿಡು, ಅಯ್ಯವ್ವ ಹೇಳ್ಬಾರ್ದ ಹಂಗೆಲ್ಲ.
ಇಲ್ಚಿಗ ಅವ್ನ ಯಾವಸ್ಥ ಮಾಡಿಸ್ದಾಗ ಬರಬರಿ ಬರ್ತಾನ. ದಿನಾಲು ಯಾರು ಮಾಡ್ಬೇಕಿದ್ ಮನ್ಯಾಗ ದಿನಾಲು ಒಂಥರ ಜಗಳ. ಜೀವತಿನ ಜೀರಿಗೆ ಇರ್ತಾನ ಜಿಟ್ಟಿ.
ಅಯ್ಯವ್ವ ನೋಡಪ್ಪ, ಅವ್ರವ್ರ ಕರ್ಸೆ ಬಿಟ್ಲಕ್ಕಿ ಅವ್ರವ್ ಬರಾಕತ್ತಿಲ್ಲತ್ತ.
ಅಲ್ಲವ ಬರ್ಲಿ ಬಿಡು ಅಕ್ಕ, ಬರ್ಲಿ ಬಿಡು.
ಹಾ ಅಯ್ಯಯ್ಯ ಹೆಂಗ್ ಮಾಡ್ತಾರ ನೋಡವ್ವ ಯಪ್ಪ. ಏನ್ ಹೇಳಿದ್ರುನು ನಿಮಗ್ ಹೇಳಿದ್ರಿಲ್ಲ, ಈ ಮುದುಕಿಗ್ ಹೇಳಿದ್ರು ಇಲ್ಲ. ಆ ಈ
ಉಳಗಡಿಕೆ ಉಳಗಡಿಕೆ ಅದಾಳ.
ಬರ್ಲಿ ಅವ್ರವ್ವ.
ನೀ ಹೆಚ್ಚಿಗ್ ಹೆಚ್ಚಿಗ್ ಮಾತಾಡ್ಬೇಡ ನೀ.
ಹಾ, ಏನ್ ಹೆಚ್ಚಿಗೆ ಮಾತಾಡ್ಬೇಡ, ನಾಲ್ಕು ತವಿಸ ಬಿಟ್ಟೇನ.
ಹೊಲ ನಾಲಿ ಹಿಡ್ಕೊಂಡ್ ಕುಂದ್ರ ಅಟ್ಟ
ಹಾ ಹೇಳ್ತ ನಿನಗ.
ಆ ರೋಗ ಬಂದ ಬಡ್ಗಿ ಹಿಡಿಬೇಡ ಯಪ್ಪ ನೀನು.
ಮತ್ ಏನ್ ಮಾಡ್ತೀವಿ? ಹಾ ಹೊಳ್ಳಿ ಮಾತಾಡ್ತಾಳ.
ಅಲ್ಲ ಹೊಡಿಲಾರ್ದ ಹೊಡಲ್ಲ ಅಂತ ಅಂದ್ರ ಏನ್ ಮಾಡ್ತಿ?
ನಿಲ್ಸಿಗವ ಇಲ್ಲ ಏನ ಬರೀ ಅದೊಂದ್ ಬಿದ್ರ ಬಡಿಗೆ ಬೇಡ ತಗೊಂಡು ಓಡಿ ಬರ್ತಾಳ ಆಟೆ ಒಯ್ದು.
ಹೌದ್, ಬರೋಬರಿ ಇರ್ತೀನಿ.
ಏಪ್ಪ ನೀನು ಹಂಗ ಮಾಡ್ಬ್ಯಾಡ್ದಪ್ಪ,
ಇಲ್ಲ ಲೆಕ್ಕ ಹಿಂಗ್ ಹೊಳ್ಳಿ ಮಾತಾಡೋದು ಹೇಳುವ, ಗಂಡುಗಳು ಹಿಂಗ ಮಾತಾಡ್ತಾರ ನಮ್ಮ ಪದ್ಧತಿನ.
ಮಾತಾಡ್ಬಾರ್ದು. ಮತ್ತ ಏನ್ ಮಾಡುದು ತಂಗಿ? ಆಜು ಬಾಜುಕ್ ಮಂದಿ ಸುಮಾರು ಮಂದಿ ನೋಡಿದವ್ರ ಏನಂತಾರ, ನಡಿ ಒಳಗ್ ನಡಿ, ಆ ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತತ್ತ ಬೇಷ ಹಂಗ್ ನೋಡವ ಇದು, ನಡಿ ಒಳಗ್ ನಡಿ.
ನೋಡ್ಲಿ ಆಚಿಗ ನೋಡ್ಲಿ, ನಮ್ಮವ್ ಬರ್ತಾನ, ಎಲ್ಲಿ ಹೋಗಂಗೇ ಇಲ್ಲ.
ಹ್ಮ್ ಅಯ್ಯೋ
ಹ್ಮ್
ಏನ್ ಮಾಡುದವ?
ಬರ್ಲಿ ಕುಂದ್ರು ನೋಡುನು, ಬರ್ಲಿ ಅವ್ರವ್ವ.
ಆ ಅಯ್ಯ
ಯಾಕ್ರಪ್ಪ ಎದ್ರ ಸರಿ ನಿಮ್ ಜಗಳ?
ಏನ್ ನೋಡ್ಬೇಕ, ಒಂದೀಟು ಪಗಾರ ಬಂದಿಲ್ಲ. ಆ ಭೀಮನಗೌಡ ಕೆಲ್ಸಕ್ ಹೋಗಿನ, ನಾಲ್ಕು ದಿನ ದುಡ್ಯಾಕ್ ಹೋಗಿನಿ, ಬಂದ್ ಇನ್ನ ಪಗಾರ ಕೊಟ್ಟಿಲ್ಲ. ಬ್ಯಾಂಕಿಗೆ ಹೋಗಿ ಬಂದ್ ಕೊಡ್ತೀನಂದಾನ, ಬಂದ್ ಕೊಡ್ತೀನ ಹೇಳಿನಿ.
ಹ್ಮ್
ಆ ಹೋಗಾಕ ಸಂತಿಗತ್ತ ಇಲ್ಲ ಅಂತ ಅವಾಗ ತಿವಿದು ಬಡಿದು ಮುದೋಡಿ ಅದು ಇದು ಮಾತಾಡ್ತಾಳ ನಿನ್ ಮಗಳ.
ಹ್ಮ್
ಹೇಳಕ್ಕ ನೀನ.
ಹೌದು,
ಇಲ್ಲವ ಏನ್ ಹೇಳಾರ, ಬರೀ ಬಡಿಗೆ ತಗೋ ಬಿದ್ರ ಬಡಿಗೆ ಬೇಡ ಹೊಡ ಹೊಡ್ಯಾಕ ಬರ್ತಾರ.
ಬಿದಿರು ಬಡಗಿ ತಗೊಂಡ್ ಹೊಡಿತಲ್ಲ ಯಾಕ?
ಮತ್ ಬಾಯಿ ಬಂದಿದ್ದ ಮಾತಾಡ್ತಾಳ, ಏ ಬೇಯ್ತಾಳ ನನಗ.
ಬಾಯಿ ಬಲ್ಲಿಂದ ಏನ್ ಮಾತಾಡ್ತಾ ಆಕಿ ನಿನಗ?
ಏನ್ ಮಾತಾಡ್ತಾಳ ನೋಡ್ ಕೇಳ ನಮ್ಮ ಅವನ.
ಆಟ ಗಿಟ್ಟಿ
ಆ
ಹಾ
ರಾಡಿ ಅಂತ
ನೀನು ಮುದುಕಿಯಾಗ ಹಗರಿಲ್ಲ, ಹೆಂಗ್ ಮೊಮ್ಮಕ್ಕಳನ್ನ ಹೆಂಗ್ ಇದು ಮಾಡ್ಕೋಬೇಕು ಅನ್ನೋ ಖಬರದ ನಿನಗೂ?
ಮತ್ತೇನ್ ಮಾಡ್ಬೇಕು? ಆಕಿಗೆ ಏನ್ರ ಅನ್ನೋದ ಆಡೋದ ನಾ ಸುಮ್ ಕುಂದಿರ್ತೇನೆ.
ಆ ಇಬ್ರು ಕೂಡ ಜಗಳ ತೆಗಿತೀರ
ಈ ಈ ಮುದುಕಿನ ಬೆಂಕಿ ಹಚ್ಚಕ್ ಮನ್ಯಾಗ ಕೂತ್ಕೊಂಡು ಆ ಸಾವಿರ ರೂಪಾಯಿ ಕೊಟ್ಟಿದ್ರ ಅವ ಸಂತೆ ಮಾಡ್ಕೊಂಡ್ ಬರ್ತಿದ್ನಲ್ಲ, ಆ ತಿಂಗಳ ನಾಲ್ಕ್ ಸಾವಿರ ರೂಪಾಯಿ ಬರ್ತಾ ಅಂತ ಇಟ್ಕೊಂಡ್ ಕುಂದ್ರ ಸಾವಿರ ರೂಪಾಯಿ ಕೊಟ್ರೆ ಜಗಳನ ಬರ್ತದಲ್ಲ ಮನ್ಯಾಗ.
ನೋಡಲ್ಲಿ. ಹಾ,
ಆಕಿ ದುಡ್ದ ಪಗಾರ ಏನ್ ಮಾಡ್ಯಾಳ ಕೇಳ ನಿನ್ ಮಗಳು ನೋಡುನಕ.
ಕೂತ್ಕೊಂಡ್ ಮೋಸ ನೋಡ್ತಾ.
ಆಕಿ ದುಡ್ಡು ಏನಿಲ್ಲ ಏನಿಲ್ಲ ಮತ್ತೆ ದೋತಾರ.
ಹ್ಮ್
ಮತ್ ವಾರ ವಾರ ಕೊಡ್ತಾನವ, ಬೆಸ್ ಬೆಸ್ ತಪ್ಪಂಗಿಲ್ಲ. ನಾಲ್ಕು ದಿನ ದುಡ್ದು ಬನ್ನಿ ಅಂದ್ರೆ ಆಕಿ ಪಗಾರ ಇತ್ತು ಸಂತಿ ಮಾಡ್ಲಿ ಅಂತ ಆಕಿ ಕೈಯಾಗ ಕೊಟ್ಟಿರ್ತಾನ.
ಮತ್ ಕಮ್ ಕಮ್ಮನ್ ಹೇಳ್ ಬೇಡ್ತಾರ, ಏನ್ ಮಾಡಿ ಹಾಕಿಲ್ಲ ಸಂತೆ ತರ್ಲಿಕ್ಕಂದ್ರ.
ನೋಡು ಹ್ಯಾಂಗ ಮಾತಾಡ್ತಾಳ ನೋಡು.
ಅಲ್ಲಪ್ಪ, ನಿನಗ ಒಂದ್ ಪಟ್ಟಗರ ಬುದ್ಧಿ ಅದ ನಿನಗ? ಅಲ್ಲ, ಒಬ್ರು ನಿನಗ ಹೆಣ್ಣು ಕೊಡ್ಲಾರ್ದ ಕೂತಿದ್ರು. ಇರ್ಲಿ ಬಿಡು, ಏನ್ ಮಾಡ್ಲಿ, ಯಾವ ಹೆಣ್ಣ ಹತ್ತಲು ಯಾರು ಹೆಣ್ಣ ಕೊಡಲ್ರ ತಮ್ಮಗ ಹೇಳಿ ನನ್ನ ಮಗಳ ಕೊಟ್ರ ಅಂತ ಹೇಳಿ ಕಿಸಿಂದ್ರ ತಮ್ಮದನ ಅಂತೇಳಿ ಮಗಳ ಕೊಟ್ಟೆ. ಮಗಳ ಕೊಟ್ರ ಚಂದ ಇಟ್ಕೋಬೇಕ, ತಾಯಿ ನೋಡುದು ಹೆಂಗ ಅದದು? ಆ ಏನ್ ಸಂತ ತಗೊಂಡಿದಿ?
ಯವ್ವ ನಾ ಎಲ್ಲಾ ಸ್ವಂತ ತಗೊಂಡಿನಿ. ನಿನ್ ಮಗಳು ಅಂದ್ರು ಮತ್ತ ಅಕ್ಕನ ಮಗಳು ಮಾಡ್ಕೊಂಡಿನಿ ಅಂತ ಹೇಳಿ ಸ್ವಂತ ತಗೊಂಡಿನಿ. ತಗೊಂಡ್ರು ಹೊಳ್ಳಿ ಮಾತಾಡ್ತಾಳ ನೋಡು.
ನೀ ಅಲ್ಲಿ ಹಾಕ್ಯಾಕತ್ತ
ಏನ್ ಬಾಯಿಗೆ ಬಂದಿದ್ದ ಮಾತಾಡ್ತಾಳ ಬೇ.
ಮತ್ ನಿನ್ ಚಟ ಹಂಗದ, ಅದಕ್ಕ ಬೈತಾಳ ಆಕಿ.
ಅಲ್ಲಿ ನನ್ ಚಟ ತಗೊಂಡ್ ಏನ್ ಮಾಡಕ್ಕಿದಾಳ? ಆಕಿ ಏನ್ ಕಮ್ಮಿ ಬಿದ್ದಿದ್ ನಾ ಅದಲ್ಲ ಅದಕ್ಕ.
ಏನ್ ಕಮ್ಮಿ ಓದ್ತದ?
ಹಾ
ಅಲ್ಲಪ್ಪ, ನಿನಗ ಮಟ್ಕ ಆಡೋದು, ಇಸ್ಪೆಟ್ ಆಡೋದು, ಮತ್ ಏನದ ಏನ ಮಾಡ್ತಿರ್ತಲ್ಲ ಇನ್ನೊಂದು ದಾರು ಕುಡಿದು ದಾರು ಕುಡಿದು ಬೆಳ್ತನ ಬಂದ್ ಅಕ್ಕಿ ಹೊಡಿದು ಬಡಿದು ಮಾಡಿದ್ರೆ ಯಾ ಹೆಂಗ್ ಸಿರ್ತಾರ
ಹಾ ಇನ್ನೊಂದ್ ಏನ್ ಮಾಡ್ತ? ಹಾ ಏನ್ ಕೇಳವ ನಿನ್ ಮಗಳು ನೀನ್ ಹಾಕಿನ್ ಹೇಳ್ತಾಳ ಆಕಿ.
ಏ ಅಕ್ಕ, ಹಾಟೆ ಚಿಟ್ಟೆ ಅಂದ್ರ ಗಂಡಗಳು ಹೆಂಗ್ ಸುಮ್ಮಿರ್ತಾರ?
ಬಿಡು. ಮತ್ತ ಹಂಗ ಮಾಡ್ತಾನ, ಹಂಗ ಅನ್ಸ್ಕೊತಾನ. ಎಲ್ಲಾರ್ಗ ಏನಂದ್ರ ಅತ್ತಾರ ಎಲ್ಲ
ಹಾ
ಅಲ್ಲ ಇನ್ನ ಮನ್ಯಾನ್ ತಾಮ್ಗಳದಾರ ದಕ್ಕಸ್ಗೊತ್ತಾರ.
ಗಂಡದರ್ ಚಲೋ ಇರ್ತಾರ.
ಆಟ ಜಿಟ್ಟಿ ಆತ್ ನಾವ್ ಹಿಂಗ್ ಕಲ್ಸಿರ ಸಲಿಗ್ ಬೀಳಂಗ್ಲನ?
ಯಾಕ ಸರಿಗೆ ಬಿತ್ತದ? ಚಂದ ಮಾಡ್ಕೊಂತಿರ್ಬೇಕ, ಹೆಂಡ್ರ ಕರ್ಕೊಂಡ್ ಆಕ್ಯಾಕಂತ ಚಂದ ಮಾಡ್ಕೊಂತಿದ್ರ.
ಅಯ್ಯ
ನೀನ ಏನ್ ಬುದ್ಧಿ ಹೇಳ್ತಿ ಹೇಳವ್ವ ನಿನ್ ಮಗಳಿಗೆ.
ನಾ ಎಲ್ಲ ಹೇಳ್ತೀನಿ ಬುದ್ಧಿ. ಮೊದಲ್ ನೀ ನಾಟಕ ಹಾಕಿನ ನಾಟಕ ಇರ್ತಾಳ.
ಹ್ಮ್ ನಾನ್ ನಾಟಕನೇ ಅದನು ಮತ್ ನೋಡ್ ನೋಡ್ ಹೆಂಗ್ ನೋಡ್ತಾಳ ನೋಡ್ ನಿನ್ ಮುಂದ. ಅದಕ್ಕ ಇದ್ರ ಬಡಿ ತಗೊಂಡ್ ಇಳಿಸ್ತಾನ ಒಂದು.
ಏ ಮೊನ್ನೆ ಅದ ಆ ಇದು ಗುಂಡಿನ ಟೀಕೆ ಮಾಡಿಸ್ಕೊಟ್ಟಿಲ್ಲ ನೋಡಿ, ಒತ್ತಿ ಇಟ್ಟ ಒಟ್ಟ ತಂದು ಕೊಡಲ್ಲ ಬಿಡಿಸಿ ಬರೀ ಕೊಡ್ತೀನಿ ಕೊಡ್ತೀನಿ ಅಂತ ನೀನ್ ಮಾಡ್ಕೊಂತೀನಿ ನನ್ನ ಒಟ್ಟ ಹೇಳವಲ್ಲ.
ಬ್ಯಾಂಕ್ನಾಗ ಇಟ್ಟಿನ ತಗೊಂಬರ್ತಾನ ಕೊಡ್ತಾನತ್ತ.
ಅದು ಬೇಕಲ್ಲ, ಬ್ಯಾಂಕ್ನಾಗಿತ್ತೆ ಎಲ್ಲಾರು ಇಸ್ಪಟ ಮಟಕ ಆಡಕ ಎಲ್ಲ ಯಾವಕ್ಕಿ ಮೇಲೆ ಇಟ್ಟು ಬಂದ್ಯ ನೋಡು.
ಹಾ ಬ್ಯಾಂಕ್ನಾಗ ಐತಿ. ಇಲ್ಲ ಇಲ್ಲ ಬ್ಯಾಂಕ್ನಾಗ ಇಟ್ಟಿನ, ಅಲ್ಲಿ ಇಲ್ಲಿ ಇಟ್ಟಿಲ್ಲ, ಬ್ಯಾಂಕ್ನಾಗ ಇಟ್ಟಿನ ತಂದ್ ಕೊಡ್ತಾನ. ಹ್ಮ್ ನೋಡ್ ನೋಡ್ ಹೆಂಗ್ ನೋಡ್ತಾಳ ನೋಡ್ ಕೆಟ್ಟ ಕಣ್ಣಿಗೆ.
ಹ್ಮ್, ತಂದು ಕೊಡ್ತೀನಿ.
ಮೊನ್ನೆ ಇದು ಬೋರ್ ಮಾಡಿ ಕೊಡ ಅಂತಂದ, ಕೊಡ್ಲಾರ್ಕ ಮನ್ ಹೊಡೆದ ನನಗೆ ಹಾಕೊಂಡು.
ಹಾ ನೋಡು, ಎಲ್ಲ ಹಾಕಿ ಮೈ ಮ್ಯಾಗ ಎಷ್ಟಿತ್ತು ಎಲ್ಲ ತಾಳಿ ಪಾಳಿ ಎಲ್ಲ ತಗೊಂಡ್ ಹೋಗಿ ಗೊತ್ತಿಟ್ಟು ಬಿಡು ಇವನ್ನೆಲ್ಲ.
ಇಲ್ಲ ತಂದ್ ಕೊಡ್ತೀನಿ. ಆಯ್ತ ಆಯ್ತಾಳ, ಹಂಗೇನು ಇದು ಮಾಡಂಗಿಲ್ಲ.
ಹಾ
ನೀ ಹೇಳಕಿ ಬುದ್ಧಿ ಹೇಳ.
ಇಂಥ ಜಿಟ್ಟುಗಳಿಗೆ ಹೆಂಡ್ರು ಕೊಡೋಣ ತಾಳಿನೂ ಸಾಲ ಆಗಲ್ಲ ಜಿಟ್ಟುಗಳಿಗೆ.
ನೀನು ಇನ್ನ ಜಿಟ್ಟಿ ಪಟ್ಟಿ ಅನ್ನೋದು ಬಿಡುವ.
ಹ್ಮ್
ಬಾ ಮಾಮ, ಹೋಗ್ ಮಾಮ, ಮಾಮ ನಾನು ಸಾದರ ಮಾವ ಮಾವ ಅಂತ ಕರಿ.
ಮತ್ತ ಅವ ಚಂದಾಗಿ ಮಾಡ್ಕೊತಿದ್ರ ನಾ ಯಾಕೆ ಮಾಡ್ತೀನಿ, ಅವ ಹಂಗ ಮಾಡ್ತಾನ ನನಗ.
ಹೇಳದಲ್ಲ ನಾವಾಗ ನನ್ನ ಇದ್ರಿಗೆ ಜಿಟ್ಟಿ ಜಿಟ್ಟಿ ಹತ್ತಿದಿ.
ಹಾ ನೋಡವ ನೀನ ಹೇಳ.
ನಾನು ನಾನು ರಗಡ್ ಹೇಳಿದ್ನವ,
ಮಾಮ ಅನ್ನೋದು ಕಲಿ ಅಂದಾರ. ನಾಲ್ಕ್ ಮಂದಿ ಕೇಳಿದಾರ ಉಗಳಾರು ಹಂಗತ್ತ ಗಂಡಗ್ ಜಿಟ್ ಜಿಟ್ಟಿ ಅಂತ ನಾನು ಹೊಡ್ದಾರು. ಚಂದಾಗ ಮಾಮ ಬಾ ಮಾಮ ಹೋಗ್ ಮಾಮ ಅನ್ನು. ಅನ್ನ ಚಂದಾಗ ಮಾಡ್ಕೊಂಡ್ ತಿನ್ನು ಮನ್ಯಾಗ ಸಾದ್ರ ಮಾವ ಅಂತ ಕೊಟ್ಟಿನಿ ನಿನಗ ತಮ್ಮಗ. ಆ ಮತ್ತ ಅವಾಗ ಜಿಟ್ಟಿ ಹಾಟಿ ಅಂತ ಬೈತಿದ್ ನನ್ನ ಎದುರಿಗೆ. ನೀನ್ ಬಗ್ಗಿನೇ ಹರಿದ್ ನೋಡ ಅವಂಗ ಏನ್ರ ಬೈದು ಪೈದು ಮಾಡಕತ್ತ ಅಂದ್ರ.
ನೋಡ್ಬೇ ನನ್ನ ಹೆಂಗ್ ನೋಡ್ತಾಳ ನೋಡು.
ಹಾ ನೀನು ಒಂದ್ ಸಂಭಾಳಿಸ್ಕೊಂಡು ಕಾಲ ಹಾಕೊಂಡ್ ಹೋಗ್ಯಪ್ಪ.
ಅಲ್ಲ ಇವನ ಅಕ್ಕನ ಮಗಳ ನಾನು ಸಂಭಾಳಿಸ್ಕೊಂಡ್ ಹೊಂಟಿನಿ ಅಕ್ಕ, ನಾ ಏನ್ ಇಲ್ಲ ಅಂದಿನಿ ಏನ್ ಅಕ್ಕಿಗೆ?
ಹಾ ಗಂಡ ಮೀರಾಳಕಿ ಅಲ್ಲಿನ ಹಂಗ ಮಾಡ್ತಿತ್ತು, ಅವ್ರ ಮನ್ಯಾಗ ಹಂಗೆ ಮಾಡ್ತಿತ್ತು, ಹಂಗೆ ಮಾಡೋಣ ಇಲ್ಲಿ ಹಂಗ ಪರ್ದನಿ ಇಲ್ಲಿನ ಹಂಗೆ ಮಾಡ್ತಾ ಗಂಡ ಬಜಾರ್ಗತ್ತೇನೆ.
ಹ್ಮ್ ಸೊಕ್ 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 ಬಂದೈತಿ ಆಕಿಗೆ ಇರ್ತಾಳ
ಇರ್ಲಿ ಯವ್ವ ಯವ್ವ ತನನ ಚಂದಾಗ ಮಾಡ್ಕೊಂಡ್ ತಿನ್ನೋದ್ ಕಲಿ. ನಾವ್ನೇ ನೋಡ್ತೀವಿ, ನಾನು ಕೆಟ್ಟ ಗಂಡಿಲೆ
ನೋಡು.
ಅದೇ ಮಾಡೋದ್ ಮಾಡಿ ಯಾಕೆ ಕೂತಾನ ಮಳ್ಳಿ ಯತ್ನೆ.
ಏನ್ ಮಾಡ್ತಾನ? ನಾಟಕ ತಗೋ ಹತ್ತ ಹೇಳೋದು ನಾಟಕ ಮಾಡ್ತೇನೆ ನೀನು ಹೇಳದಲ್ಲ ನಾ ಬಂದ್ ಬೈದೀನಿ. ಚಂದಾಗ ಮಾಡ್ಕೊಂಡ್ ತಿನ್ನೋದು ಕಲಿ ಅಂಜಾರ. ಬರೇ ಹತ್ಕೋತ ನಿಂತು ಬಿಡ್ತದ. ಗಡೆ ಕತ್ ತೆಗಿದೇವ ಮುದುಮಂಗ ಅವತ್ತ ಸಣ್ಣ ಹುಡುಗರ್ಗತ್ತೇನೆ ಹಂಗ್ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತ ಹೇಳ್ಕಿಸಿನ ಅವ ಹೇಳ್ಬೇಕ್ ಪಿರಾದಿ, ನೀನೇ ಹೇಳ್ತಿದ್ದಿ.
ನಾನು ರಗಡ್ ಹೇಳಿದ್ನವ. ಏನ್ ಫೋನ್ ಹಚ್ಚೋದ್ ಬ್ಯಾಡ ಹಚ್ಚ ಬ್ಯಾಡ ಅಂದ್ರ ಹಚ್ಚಿ ಹಚ್ಚಿಲ್ ನಿನಗ.
ಏ ಇದ್ರದ್ದೇನ್ ಕೇಳ್ತಿ, ಬ್ಯಾರೆ ಕಲೆ ನೋಡಿದ್ದದ ಇದ್ರದ್ದು ಚಟ.
ಇಲ್ಲ ಅಕ್ಕಿನೂ ಸಣ್ಣಕ್ಕಿದಾಳ, ಗಂಡ ಮನಿಗ್ ಬಂದ್ಗಳನ
ಏನ್ ಸಣ್ಣಕಿ ಗಂಡ ಮನೆಗ್ ಬಂದ್ರ ಬಿಡ್ಬೇಕ ಎಲ್ಲ ಚಟ್ಗಳು.
ಅದಕ್ಕ ಕರ್ಸಿದ್ ನಿನಗ ನನಗ ನನಗ ಬೈತಿದ್ದಿ.
ಮತ್ತಿಬ್ರಿಗೆ ಬೈದೀನಿ.
ಮತ್ ನನಗ್ ಬೇದಿಲ್ಲನ? ನನಗೂ ಬೇದಿಲ್ಲ ಮತ್ತ.
ನೀನೇನ್ ನಿನ್ನ ತಲೆ ಮ್ಯಾಗ ಕುಂದ್ರಸ್ಕೊಳ ಏನ ಅಟ್ಟ ಅಟ್ಟ
ಹೋಗು ನೀನ ಮಾಡ್ಕೊಂಬ ಸಂತಿ, ನಾನ್ ಸಂತಿ ಹೋಗಂಗಲ್ಲ.
ಹಾ ಹೋಗ್ತಾನ ಬಿಡು.
ಹ್ಮ್
ಮಾಡ್ಕೊಂಡ್ ಬರ್ತೇನ್ ಬಿಡು.
ಹಾ ಶಾಂತಿ ಮಾಡ್ಕೊಂಡ್ ಬರ್ತ ನಾನು ಹೋಗಿ ತಿನ್ನಾಕ ಚಂಜಿಕ್.
ಅದ ಹೇಲ್ ಮಾಡಿ ಹಾಕ್ತೀನಿ ತಿನ್ನಾಕತ್ತಿ ಬಾ ಜಿಟ್ಟಿ.
ಹ್ಮ್ ಹಾ ನೋಡಿ ನೋಡಕ್ಕ ಏನತ್ತ ನೋಡು.
ಹ್ಮ್
ಏನದ ಬಲ್ಲಿ ಮಾನ್ಗೇಡಿ ಅದ ಮಾನ್ಗೇಡಿ
ಮಾತಾಡ್ಬಾರ್ದು ತಂಗಿ ಹಂಗ.
ನೋಡ್ತೀನಿ ನಿನ್ ಹಿಂದಾಗಡೆ ಒಂದ್ ಕೈ.
ಹೋಗ್ ಹೋಗ.
ಯಾವ ಮಾಡ್ಯಾನ ನೀವು?
Yeah, you better, better show me love, show me love. Yeah, you better, better show me love, show me love.